ಓಂ ಶ್ರೀ ಗುರುಭ್ಯೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ವಿಶ್ವವಸು ಸಂವತ್ಸರ ನೀವೀಗ ನಾವೀಗಾಗಲೇ ಉತ್ತರಾಯಣದಿಂದ ದಕ್ಷಿಣಾಯನಕ್ಕೆ ಕಾಲಿಡ್ತಾ ಇದ್ದೇವೆ. ಹಾಗೆ ಜ್ಯೇಷ್ಠ ಮಾಸದಿಂದ ಆಷಾಢ ಮಾಸಕ್ಕೆ ಕಾಲಿಡ್ತಾ ಇದ್ದೇವೆ. ಅಂದರೆ ಈ ವಾರದ ಭವಿಷ್ಯ ಇಪ್ಪತ್ತ ಎರಡರಿಂದ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಇಲ್ಲಿ ಭಾಳ ಮುಖ್ಯವಾಗಿ ನಾವು ದಕ್ಷಿಣಾಯನಕ್ಕೆ ಕಾಲಿಡ್ತಕ್ಕಂಥದ್ದು, ಉತ್ತರಾಯಣದಿಂದ ಕತ್ತಲೆಯ ಕಾಲ. ಈಗ ಅಷ್ಟು ಶುಭ ಕಾರ್ಯಗಳಿಗೆ ಹೆಚ್ಚು ಒತ್ತು ಕೊಡದಲ್ಲೇ ಇರತಕ್ಕಂಥ ಸನ್ನಿವೇಶಗಳನ್ನು ನೋಡ್ತೀವಿ. ಉತ್ತರಾಯಣದಲ್ಲಿ ಮಾಡ್ತಕ್ಕಂಥ ಪುಣ್ಯ ಕೆಲಸಗಳು ಉತ್ತರಾಯಣ ಪುಣ್ಯಕಾಲ ಅಂತಲೂ ಕೂಡ ಕರೆದ್ವಿ. ಅಲ್ಲಿ ನಮಗೆ ಸ್ವಲ್ಪ ಮಟ್ಟಿಗೆ ಮುಹೂರ್ತ ಭಾಗದಲ್ಲೂ ಶುದ್ಧಿ, ಗ್ರಹಗಳ ಶುದ್ಧಿ ಇವೆಲ್ಲವನ್ನು ನೋಡಿ ಮುಹೂರ್ತ ಭಾಗದಲ್ಲಿ ಯಶಸ್ಸನ್ನು ಅಂದರೆ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಇರುತ್ತೆ. ಅಂದರೆ ನೋಡಿ, ದಕ್ಷಿಣಾಯನ ಕೆಟ್ಟದ್ದ ಇಂಪಾರ್ಟೆಂಟ್ ಆಗಿ ನೋಡೋದಾದರೆ ದಕ್ಷಿಣಾಯನ ಕೂಡ ಒಳ್ಳೇದಿರುತ್ತೆ. ಅಂದರೆ ದೇವತೆಗಳ ಕತ್ತಲೆಯ ಕಾಲ ಇದು ದಕ್ಷಿಣಾಯನ. ಇಲ್ಲಿ ಮಾಡ್ತಕ್ಕಂಥ ಕಾರ್ಯಗಳು ಬೇಗ ಯಶಸ್ಸನ್ನು ದೊರಕೋದಿಲ್ಲ ಅಂತಕ್ಕಂಥ ವಿಚಾರ ಬಿಟ್ಟರೆ ಬೇರೆ ಏನಿಲ್ಲ. ಅಫ್ಕೋರ್ಸ್ ಖಂಡಿತವಾಗಿ ಹಾಗಾದರೆ ಮಾಡ್ತಕ್ಕಂಥ ಯಾವ ಸಮಸ್ಯೆಗಳು ಬರೋದಿಲ್ವಾ? ಖಂಡಿತಗಳು ಬರುತ್ತೆ. ಅದಕ್ಕೆ ಇತ್ಲಿಂದತ್ತ ಕತ್ತಲೆ ಹಬ್ಬಗಳು ಸ್ಟಾರ್ಟ್ ಆಗ್ತದೆ. ದೀಪಾವಳಿ, ಕಾರ್ತೀಕ ಮಾಸ, ಹೀಗೆ ಕತ್ತಲೆ ಹಬ್ಬಗಳು, ಕಾರ ಹುಣ್ಣಿಮೆ, ಹುಣ್ಣಿಮೆ ಆಲ್ರೆಡಿ ಮುಂದೆ ಹೋಯಿತು. ಈಗೆಲ್ಲ ಬರ್ತಕ್ಕಂಥವೆಲ್ಲ ವಿಚಾರಗಳು ಕತ್ತಲೆಗಳ ಹಬ್ಬ ಅಂತ ನೋಡಿದ್ವಿ. ನೋಡೋಣ, ಈಗ ಆಷಾಢ ಮಾಸ ಬಂತು. ಆಷಾಢ ಮಾಸ ಪ್ರಾರಂಭ ಆಗ್ತಕ್ಕಂಥದ್ದು ಕೂಡ ಈ ಒಂದು ವಾರದಲ್ಲೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ಒಂದು ವಾರದ ಭವಿಷ್ಯ ದ್ವಾದಶ ರಾಶಿಗಳ ಒಂದು ಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ. ದಕ್ಷಿಣಾಯನ ಫಲಗಳು ಅಂದರೆ ಈ ವಾರದಲ್ಲಿ ಬರ್ತಕ್ಕಂಥ ಜ್ಯೇಷ್ಠ ಮಾಸದಿಂದ ಆಷಾಢ ಮಾಸಕ್ಕೆ ಪ್ರಾರಂಭವನ್ನು ಮಾಡ್ತಾ ಅಂದರೆ ಹೋಗ್ತಕ್ಕಂಥದ್ದು. ಗ್ರಹಗಳ ಬದಲಾವಣೆ ಖಂಡಿತ ಇಪ್ಪತ್ತ್ಮೂರನೇ ತಾರೀಕು ಬುಧ ಕಟಕ ರಾಶಿಗೆ ಪ್ರವೇಶವನ್ನು ತಾಳ್ತಾ ಇದ್ದಾನೆ. ಗ್ರಹಗಳ ಸ್ಥಿತಿಗತಿಗಳನ್ನು ನೋಡಿದಾಗ ಬುಧ ಮಾತ್ರ ಬದಲಾವಣೆ ಯಥಾಸ್ಥಿತವಾಗಿ ಸೂರ್ಯ ಮತ್ತು ಗುರು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೇಷರಾಶಿಯಲ್ಲಿ, ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿ, ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತ, ಯಥಾಸ್ಥಿತವಾಗಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು ಸಿಂಹರಾಶಿಯಲ್ಲಿ ಜೊತೆಗೆ ಮಂಗಳನೊಟ್ಟಿಗೆ ಸೇರಿಕೊಂಡಿದ್ದಾನೆ. ಹಾಗೆ ಚಂದ್ರ ಮೇಷರಾಶಿಯಿಂದ ಕಟಕ ರಾಶಿಯವರೆಗೂ ಸಂಚಾರದ ಕಾಲ. ಅಲ್ಲಿ ಬರ್ತಕ್ಕಂಥ ಭರಣಿ, ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಹಾಗೆ ಮೃಗಶೀರ, ಆರಿದ್ರ, ಪುಷ್ಯ ನಕ್ಷತ್ರ, ಹಾಗೆ ಆಶ್ಲೇಷ ನಕ್ಷತ್ರಗಳಲ್ಲಿ ಈ ವಾರದ ಒಂದು ನಕ್ಷತ್ರ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಖಂಡಿತ ನಿಮ್ಮೆಲ್ಲರ ಒಂದು ಸಪೋರ್ಟಿವಿಂದ ನಮ್ಮ ಚಾನಲ್ ಉತ್ಕೃಷ್ಟವಾಗ್ತಾ ಇದೆ. ಖಂಡಿತವಾಗಿ ಇದೇ ರೀತಿಯಾಗಿ ಇನ್ನಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ನಮ್ಮೆಲ್ಲರ ಒಂದು ತುಳಸಿಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡೋಣ. ಆರೋಗ್ಯಕರ, ನಾನು ಹೇಳ್ತಲೇ ಇರ್ತೀನಿ ಯಾವಾಗಲೂ ಕೂಡ, ನಮ್ಮ ತುಳಸಿ ಆರೋಗ್ಯವನ್ನು ತಂದುಕೊಡುತ್ತೆ, ಆಯುಷನ್ನು ತಂದುಕೊಡ್ತಕ್ಕಂಥದ್ದು ತುಳಸಿಯ ತತ್ವನೇ ಅದಾಗಿರೋದ್ರಿಂದ ಖಂಡಿತವಾಗಿ ಒಳ್ಳೆಯದನ್ನು ಎಷ್ಟು ಜನಕ್ಕೆ ತಲುಪಿಸ್ಬೇಕೋ ಅಷ್ಟು ತಲುಪಿಸ್ತಕ್ಕಂಥ ನಮ್ಮ ಪ್ರಯತ್ನ ಇದು, ನಮ್ಮ ಪ್ರಯತ್ನ ಅಷ್ಟೆ. ನಿಮ್ಮೆಲ್ಲರ ಆಶಯದ ಮೇರೆಗೆ ಇಲ್ಲಿವರೆಗೂ ನಾವು ಕಾಲಿಟ್ಟಿದ್ದೇವೆ. ನೋಡೋಣ ಮುಂದೆ ಭಗವಂತನ ಅನುಗ್ರಹ, ನಿಮ್ಮೆಲ್ಲರ ಆಶಯದಿಂದ ನಾವು ಏನಾದರೂ ಒಂದು ಸಣ್ಣ ಗುರಿಯನ್ನು ತಲುಪ್ತೀವಿ ಅಂತಕ್ಕಂಥ ಮನೋಭಾವ ನಮ್ಮಲ್ಲಿದೆ. ಖಂಡಿತವಾಗಿ ನೋಡಿ, ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲಗಳನ್ನು ತಗೊಳ್ಳೋಣ. ಮೇಷರಾಶಿಯ ಫಲಗಳಲ್ಲಿ ವಿಶೇಷವಾಗಿ ಚಂದ್ರ ಮೇಷರಾಶಿಯಿಂದಲೇ ಪ್ರಾರಂಭವನ್ನು ಮಾಡ್ತಾ ಇದ್ದಾನೆ. ಹಾಗೆ ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ, ಅಂದರೆ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ ಕೇತು ಒಟ್ಟಿಗಿದೆ. ಒಂದು ರೀತಿಯಾಗಿ ಫಿಫ್ತ್ ಐದರ ಸ್ಥಾನದಲ್ಲಿರ್ತಕ್ಕಂಥ ಕುಜ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಿಮ್ಮ ಡಿಸೈರ್ನ ಫುಲ್ಫಿಲ್ ಮಾಡಲಿಕ್ಕೋಸ್ಕರ ಅಧಿಕವಾಗಿರ್ತಕ್ಕಂಥ ಎಫರ್ಟನ್ನು ಹಾಕ್ತಕ್ಕಂಥ ಒಂದು ಸನ್ನಿವೇಶ. ತೃತೀಯಾಧಿಪತಿ ಚತುರ್ಥ ಭಾವಕ್ಕೆ ಹೋಗ್ತಾ ಇದ್ದಾನೆ. ಅಂದರೆ ಬುದ್ಧಿಯ ಸ್ಥಾನ, ವಿದ್ಯಾಸ್ಥಾನ, ಅಲ್ಲಿ ಸ್ವಲ್ಪ ವಾಟರ್ ಸೈನಲ್ಲಿ ಬುಧ ಸ್ವಲ್ಪ ಮಟ್ಟಿಗೆ ಉತ್ತಮತೆ ಇರೋದಿಲ್ಲ. ಅಂದರೆ ತಾಯಿಯ ಮನೆ, ತಾಯಿಯ ಮನೆಗೆ ಹೋದಾಗ ಬುಧನ ತತ್ವ ಹೇಗಿರ್ತಕ್ಕಂಥದ್ದು ಇರುತ್ತೆ, ಹುಡುಗಾಟಿಕೆ ಆಡ್ತಕ್ಕಂಥದ್ದು, ಸ್ವಲ್ಪ ಮಜಾ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ನೋಡ್ಬೋದು. ಬಟ್ ಇಲ್ಲಿ ನಾವು ವಿಶೇಷವಾಗಿ ನಕ್ಷತ್ರ ಫಲಗಳನ್ನು ತಗೊಳ್ತಾ ಹೋದಾಗ ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗ್ತಾ ಬರ್ತದೆ. ಮತ್ತು ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳಲ್ಲಿ ಆದ್ಯತೆ ಜಾಸ್ತಿ ಆಗ್ತಾ ಬರ್ತದೆ. ಒಂದೇ ಒಂದು ವಿಚಾರಗಳನ್ನು ನಾವು ತಿಳಿಸ್ತಕ್ಕಂಥ ನೋಡೋದಾದರೆ, ಇಲ್ಲಿ ಒಂದು ವಿಚಾರ ಮೇಷರಾಶಿಯ ವಿಚಾರಕ್ಕೆ ಬಂದಾಗ ವಿಶೇಷವಾಗಿ ನೀವು ಈ ಒಂದು ವಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಏನೋ ಸ್ವಲ್ಪ ಬರ್ತ್, ಚೈಲ್ಡ್ ಬರ್ತ್ ಇದೆ, ಆ ಒಂದು ಸಮಸ್ಯೆ ಕಾಡ್ತಕ್ಕಂಥ, ಅಂದರೆ ಚೈಲ್ಡ್ ಬರ್ತಿಗೆ ಹೋಗ್ತಾ ಇದ್ದೀವಿ, ಯಾಕೋ ಅಷ್ಟು ಉತ್ತಮತೆ ಕಾಣಿಸ್ತಾ ಇಲ್ಲ, ಇನ್ನೂ ಸ್ವಲ್ಪ ಡೇಟ್ಸ್ನ ಪೋಸ್ಟ್ಪೋನ್ ಮಾಡ್ಬೋದಾ, ಈ ರೀತಿಯಾದಂಥದ್ದು ನಿಮ್ಮ ಮನಸ್ಸಲ್ಲಿ ಬಂದ್ಬಿಡುತ್ತೆ.
ಹಾಗೆ ನೋಡಿ, ಗುರು ಸಹಿತವಾಗಿ ಅಸ್ತಂಗತ, ತೃತೀಯ ಭಾವದಲ್ಲಿ ಅಸ್ತಂಗತನಾಗಿದ್ದಾರೆ. ಅಸ್ತಂಗತ ಪ್ರಯತ್ನ ಅಥವಾ ಪ್ರಯಾಣ, ಕೆಲವೊಂದು ಧಾರ್ಮಿಕತೆ ನಿಮ್ಮಲ್ಲಿ ನೋಡಿ ಅಸ್ತಂಗತವಾದಾಗ ತೃತೀಯ ಭಾವ ಸ್ವಲ್ಪ ಮಟ್ಟಿಗೆ ಜಡತ್ವ, ಇನರ್ಷಿಯಾ ಕಾಣಿಸ್ಕೊಳ್ಳುತ್ತೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಲವಾರು ಬಾರಿ ಪ್ರಯತ್ನಗಳನ್ನು ಮಾಡಿದ್ರೆ ಮಾತ್ರ ಸಕ್ಸಸ್ ರೇಟ್ ಜಾಸ್ತಿ. ಶುಕ್ರ ಇದ್ದಾನೆ, ಶುಕ್ರ ಇರೋದ್ರಿಂದ ಮಾತ್ರ ಏನಾಗ್ತದೆ ಅಂದರೆ ಹುಮ್ಮಸ್ಸಿರ್ತದೆ. ಹುಮ್ಮಸ್, ಹಾರ್ಸ್ ಪವರ್ ಅಂತ ಕರೆದ್ವಿ, ಹುಮ್ಮಸ್ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ನೋಡಿ, ಒಂದೇ ಗ್ರಹಗಳನ್ನು ನಾವು ಇಟ್ಕೊಂಡು ಅನಲೈಸ್ ಮಾಡತಕ್ಕಂಥದ್ದು ಕಷ್ಟ. But one thing is better, ಏನಪ್ಪ ಅಂತಂದರೆ ಹಲವಾರು ಪ್ರಯತ್ನಗಳು ಹಾಕಬೇಕಾಗುತ್ತೆ. ಹಲವಾರು ಪ್ರಯತ್ನದಿಂದ ಮಾತ್ರ ನೀವು ಈ ವಾರದಲ್ಲಿ ಸರ್ವೈವಬಲ್ ಕೇಪಬಿಲಿಟಿ ಬರ್ತದೆ. ಇನ್ನು ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥ ಮಕ್ಕಳ ವಿಚಾರದಲ್ಲಿ ತಗೊಂಡಾಗ ಮ್ಯಾಕ್ಸಿಮಮ್ ಸೋ ಆ್ಯಕ್ಟಿವ್ನೆಸ್ ಇರ್ತಕ್ಕಂಥದ್ದು, ಎಕ್ಸಾಮಲ್ಲಿ ತುಂಬ ಅಂದರೆ ಏನಾದರೂ ಟೆಸ್ಟು ಮತ್ತೊಂದಿದ್ರೆ ಖಂಡಿತ ಒಳ್ಳೆಯ ಒಂದು ಅಂಕಗಳನ್ನು ತಗೊಳ್ತಕ್ಕಂಥದ್ದು ಸ್ವಲ್ಪ ಇರ್ತದೆ. ಬಟ್ ಮೇಷರಾಶಿ ಏನಾಗ್ತದೆ ಅಂದರೆ ಹತ್ತು ಮತ್ತು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥ ಶನಿ ಮಹಾದೇವ ಕೂತಿರ್ತಕ್ಕಂಥದ್ದು ಹನ್ನೆರಡರ ಸ್ಥಾನದಲ್ಲಿ ಸ್ವಲ್ಪ ಜಡತ್ವ ಕಾಣುತ್ತೆ. ಈ ಜಡತ್ವಕ್ಕೋಸ್ಕರ ಶಿವನ ಆರಾಧನೆ ಎಷ್ಟು ಮಾಡ್ತೀರೋ ಮ್ಯಾಕ್ಸಿಮಮ್ ನಿಮ್ಮ ಗ್ರೋತ್ ಕೂಡ ಅಷ್ಟೇ ಆಗ್ತದೆ. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳಿಂದ ಹೇಳ್ತಕ್ಕಂಥ ಕೆಲಸಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡುತ್ತೆ. ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ಎಷ್ಟು ಪ್ರಯತ್ನ ಆಗ್ತಿರೋ ಬಿಸ್ನೆಸ್ ಕೂಡ ಟಾಪ್ ಆ್ಯಂಡ್ ಟಾಪ್ ಆಗ್ತಕ್ಕಂಥದ್ದು ಇರ್ತದೆ. ಪ್ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಗೆಲುವು ಸಾಧ್ಯತೆ ಯಾರು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇವೆಲ್ಲ ಹ್ಯಾಪಂಡ್ ಆಗ್ತದೆ. ನೀವು ಮಾಡ್ತಕ್ಕಂಥದ್ದು ಪ್ರಯತ್ನದ ಮೂಲಕ ಈ ವಾರದ ಗೆಲುವನ್ನು ಸಾಧಿಸ್ತೀರಿ. ಹಾಗೆ ವಿಶೇಷವಾಗಿರ್ತಕ್ಕಂಥ ಪ್ರೀತಿಯಲ್ಲಿ ಗೆಲುವು, ಹಣಕಾಸಿನ ಬಗ್ಗೆ ಸ್ವಲ್ಪ ಒಲವನ್ನು ಇಟ್ಕೊಳ್ಳಿ. ಹಣಕಾಸನ ಯಥಾತೀತವಾಗಿ ಹೆಂಗಂದ್ರೆ ಖರ್ಚು ಮಾಡೋದು ಅಷ್ಟು ಉತ್ತಮತೆಯನ್ನು ಕಾಣಿಸೋದಿಲ್ಲ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಹಾಗೆ ಸಾಧ್ಯವಾದಷ್ಟು ಕೂಡ ನೀವು ಶಿವನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದರೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ವಾರದ ತತ್ವವನ್ನು ನೋಡ್ಕೊಂಬರೋಣ. ನೋಡಿ, ವೃಷಭ ರಾಶಿಯ ಅಧಿಪತಿ ನಷ್ಟ ಸ್ಥಾನದಲ್ಲಿದ್ದಾನೆ. ನಾನು ಮೊದ ಹೋದ ವಾರನೂ ಕೂಡ ಇಂದಿನ ವಾರದಲ್ಲಿ ನಾನು ತಿಳಿಸ್ದೆ. ನೋಡಿ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸುಮ್ಮನೆ ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಮಾಡ್ಕೊಳ್ಬೇಡಿ. ಹಣಕಾಸು ನೋಡಿ, ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ಅಸ್ತಂಗತನಾಗಿದ್ದಾನೆ. ನಿಮ್ಮ ಮಾತುಗಳ ಚಡಿ ಅಂದರೆ ನಿಮ್ಮ ಮಾತುಗಳ ಒಂದು ಹಿಡಿತವಿಲ್ಲದ ಒಂದು ಸಮಸ್ಯೆ ಕಾಣಿಸ್ತದೆ, ಕೇರ್ಫುಲ್. ಆಮೇಲೆ ನೋಡಿ, ಎರಡರ ಸ್ಥಾನ ಹಣಕಾಸಿನ ವ್ಯವಸ್ಥೆಯಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಚೂರು ಎಚ್ಚರವನ್ನು ಮೇಷರಾಶಿಯಲ್ಲಿರಬೇಕಾಗುತ್ತೆ. ಹಾಗೆ ಧನಾಧಿಪತಿ ತೃತೀಯ ಭಾವಕ್ಕೆ ಹೋಗಿದ್ದಾನೆ. ಸ್ವಲ್ಪ ತಿರುಗಾಟಗಳು, ಹಣಕ್ಕೋಸ್ಕರ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಎಫರ್ಟ್ ಹಾಕಿ ಕೆಲಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಣ ಬಂದರೂ ಸಹಿತವಾಗಿ ಉಳಿಯೋದು ಕಷ್ಟ ಆಗ್ತಕ್ಕಂಥದ್ದು. ಅಂದರೆ ಲಗ್ನಾಧಿಪತಿ ಹನ್ನೆರಡರ ಸ್ಥಾನ ಅನ್ನೆಸೆಸರಿಯಾಗಿ ಖರ್ಚುಗಳನ್ನು ಮಾಡ್ತೀರಿ. ಅದು ಏನು ನಿಮ್ಮಿಂದಲೇ ಖರ್ಚುಗಳಾಗ್ತಕ್ಕಂಥದ್ದಿರುತ್ತೆ. ಅನ್ನೆಸೆಸರಿ ಕಾರ್ಯಗಳು ಇವು ನಿಮಗೆ ಸ್ವಲ್ಪ ಸಮಸ್ಯೆ ತರುತ್ತೆ. ಜೊತೆಗೆ ದಾಂಪತ್ಯದಲ್ಲೂ ವಿರಸಗಳನ್ನು ತರ್ತದೆ. ಎಚ್ಚರ ಮೇಷರಾಶಿ ಅಂದರೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು.
ಕೆಲಸದ ವಿಚಾರಗಳು ಮತ್ತು ಈ ವೈವಾಹಿಕ ವಿಚಾರಗಳಲ್ಲಿ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಬಟ್ ಒನ್ ಥಿಂಗ್ ಏನಪ್ಪ, ವೃಷಭ ರಾಶಿ ನೋಡಿ, ಹನ್ನೊಂದರ ಸ್ಥಾನದಲ್ಲಿ ಏಕಾದಶ ಭಾವ, ಅದು ಮಾರಕ ಸ್ಥಾನ, ಅದು ಸರಿಯಾಗಿ ನೋಡ್ಕೋಬೇಕು ನೀವು. ಅತಿಯಾದಂಥ ವ್ಯಾಮೋಹಗಳು ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ತರುತ್ತೆ. ಒಂದು ಮಾಡ್ರೇಟಾಗಿರಬೇಕು. ಅದಕ್ಕೋಸ್ಕರ ನಾನು ಹೇಳ್ತಾ ಇರ್ತೀನಿ, ವೃಷಭ ರಾಶಿ ವೃಷಭ ರಾಶಿಯ ತತ್ವ ನೋಡ್ಕೊಳ್ಳಿ, ಮಾಡ್ರೇಷನ್ಸ್ ಇರಬೇಕು. ಜ್ಞಾನಾಧಿಪತಿ ಆಗಿರ್ತಕ್ಕಂಥ ಅಷ್ಟಮ ಸ್ಥಾನದ ಅಧಿಪತಿನೇ. ಓವರ್ ಕಾನ್ಫಿಡೆಂಟ್, ಇದು ನಿಮ್ಮ ಒಂದು ಸಮಸ್ಯೆ. ನಾನು, ನನ್ನದು, ನನ್ನಿಂದ ಆಯಿತು, ಇವೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ಏನಾಗ್ತದೆ ಅಂದರೆ, ಅಫ್ಕೋರ್ಸ್ ಒಂದು ರೀತಿಯಾಗಿ ತಿಳ್ಕೊಳ್ಳೋದಾಗಿದ್ದು ನಿಮ್ಮಲ್ಲಿ ಬದಲಾವಣೆ ಬಂತ two hundred percent is good. ಅದಕ್ಕೆ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೇನೆ, ತಿದ್ಕೋಬೇಕಾಗ್ತದೆ. ನಾವು ಹಣೆ ಬರ ಅಂತ ನೋಡಿದಾಗ ಈ ವಾರದಲ್ಲಿ ಈ ಥರ ಹಣೆ ಬರ ಇದೆ, so what can I do, ಏನು ಮಾಡ್ಬೋದು ನಾನು, ಬರ್ಕೊಳ್ಳಿ, ತಿದ್ಕೊಳ್ಳಿ, ಇದು ವೆರಿ ವೆರಿ ಗುಡ್. ನೋಡಿ, ಹನ್ನೆರಡರ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ, ಜೊತೆಗೆ ಕೇತು ಒಟ್ಟಿಗೆ ಇದ್ದಾಗ ನೋಡಿ ಮನೆಯ ಸಮಸ್ಯೆಗಳು ಕೂಡ, ಮನೆಯ ಸಮಸ್ಯೆ ಇವೆಲ್ಲ ವಿಚಾರ ಹೇಳುತ್ತೆ. ಜಿದ್ದಕ್ಕಿದ್ದಾಗೆ ಮನೆಯಲ್ಲಿ ಫೈರಿ ನೇಚರ್ ಕಾಣಿಸ್ಕೋಬೋದು, ಬೆಂಕಿಯ ತತ್ವಗಳು, ನಷ್ಟಗಳನ್ನು ಅನುಭವಿಸ್ತು, ವೈರಿಂಗ್ ಸುಟ್ಟೋಗ್ಬೋದು, ಇವೆಲ್ಲ ಮಸ್ಟ್ ಆ್ಯಂಡ್ should ನಡೀತದೆ. ಅದು ಸರಿಯಾಗಿ ನೋಡ್ಕೋಬೇಕು ಯಾರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ನನ್ನ ಅನಾಲಿಸಿಸ್ ಪ್ರಕಾರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ನೀವು ಹನುಮಾನ್ ಚಾಲೀಸವನ್ನು ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಈ ಒಂದು ಸಂದರ್ಭಗಳಲ್ಲಿ. ಸ್ವಲ್ಪ ಮಟ್ಟಿಗೆ ಉತ್ತಮತೆ, ಧೈರ್ಯ, ಕಷ್ಟ ನಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿ, ಹಾಗೆ ಅನೇಕ ಅಡೆತಡೆಗಳು ದೂರ ಆಗ್ತದೆ. ಹಣಕಾಸಿನ ವ್ಯವಸ್ಥೆ ನೋಡಿ, ಬ ನಿಮ್ಮ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ ಮನೆಯ ಸಮಸ್ಯೆಗಳು, ಹನ್ನೆರಡರಾಧಿಪತಿ ಸಹಿತವಾಗಿ ಅವನೇ ಆಗಿರೋದ್ರಿಂದ ಸ್ವಲ್ಪ ಮನೆಯ ಸಮಸ್ಯೆಗಳು ಉಳ್ಬಳ ಆಗ್ತದೆ, ಖರ್ಚುಗಳಾಗ್ತದೆ. ಅದನ್ನು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ, ಹಾಗೆ ಸಾಧ್ಯವಾದಷ್ಟು ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಗುರು ಅಸ್ತಂಗತನಾಗಿ ಲಗ್ನದಲ್ಲಿದ್ದಾನೆ, ತೃತೀಯಾಧಿಪತಿ ಲಗ್ನದಲ್ಲಿದ್ದಾನೆ. ಹಾಗೆ ನಿಮ್ಮ ರಾಶಿಯ ಅಧಿಪತಿ ಎರಡರ ಕುಟುಂಬ ಸ್ಥಾನಕ್ಕೆ ಹೋಗ್ತದೆ. ಜೊತೆ ಶುಕ್ರ ಲಾಭ ಸ್ಥಾನದಲ್ಲಿದೆ, ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು. ದಶಮ ಸ್ಥಾನದಲ್ಲಿ ಶನಿ, ಹಾಗೆ ರಾಹು ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಅಹಂ ಜಾಸ್ತಿ ನೋಡಿ. ನಾನು because ನಾನು ಮಿಥುನ ರಾಶಿಯವರಿಗೆ ಪ್ರಿಸೈಸಾಗಿ ಹೇಳೋದಾದರೆ ಅನ್ನೆಸಸರಿಯಾಗಿ ಅನ್ನೆಸಸರಿಯಾಗಿ ಮುಂಗೋಪಗಳು ನಿಮ್ಮನ್ನು ಒಬ್ಬ ಶತ್ರುವನ್ನಾಗಿ ಪರಿಣಾಮ ಮಾಡುತ್ತೆ. ಅಂದರೆ ಎದುರಾಳಿಗಳು ಶತ್ರುಗಳಾಗ್ತಾರೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಅನ್ನೆಸಸರಿಯಾಗಿ ನೋಡಿ, ಫೇಟ್ ಗುರು ಅಸ್ತಂಗತ ಲಗ್ನದಲ್ಲಿದ್ದಾನೆ, ಅಹಂ ಎಲ್ಲ ನನಗೆ ಗೊತ್ತು, ನಾನೇ ಮಾಡ್ಬೋದು, ನನ್ನಿಂದ ಆಗಿದ್ದು, ಇದು this is the fault, this is the fault. ಸರಿಯಾಗಿ ಅನಾಲಿಸಿಸ್ ತಗೊಳ್ಳಿ, ಅಂದರೆ ಸರಿಯಾದಂಥ ಮಾರ್ಗದರ್ಶನ ತಗೊಳ್ಳಿ.
ಕೆಲವೊಂದು ಬಾರಿ ನಿಮ್ಮ ನೆಗ್ಲಿಜಿಯನ್ಸಿ, ನಿಮ್ಮಲ್ಲಿರ್ತಕ್ಕಂಥ ಅಹಂ ಒಂದು ರೀತಿಯಾಗಿ ನಿಮ್ಮನ್ನು ಒಂಟಿಯನ್ನು ಆಗಿಸೋದ್ರಲ್ಲಿ ಸಮಸ್ಯೆ ಆಗೋದ್ರಲ್ಲಿ ಸಮಸ್ಯೆ ಇಲ್ಲ. ಈವನ್ ದಾಂಪತ್ಯದಲ್ಲಿ ವಿರಸಗಳು ಸ್ಟಾರ್ಟ್ ಆಗಿಬಿಡುತ್ತೆ, ಮನಸ್ತಾಪಗಳು ಸ್ಟಾರ್ಟ್ ಆಗ್ತದೆ. ಯಾರಿಗೆ? ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೊಂಚ ನೋಡಿ, ಒಂದು ಸಾಧ್ಯವಾದಷ್ಟು ಮಿಥುನ ರಾಶಿಯವರು ತಗ್ಗಿ ಬಗ್ಗಿ ನಡೀತಕ್ಕಂಥದ್ದನ್ನು ಕಲ್ತ್ಕೊಳ್ಳಿ. ಅಫ್ಕೋರ್ಸ್ ನಾವೆಲ್ಲ ಗೊತ್ತು, ನಾವೆಲ್ಲ ಒಳ್ಳೆಯದು, ನಾವು ಮಾಡ್ತಕ್ಕಂಥ ಕಾರ್ಯಗಳು ಚೆನ್ನಾಗಿದೆ, ನಮ್ಮ ಮನಸ್ಸಿಗಿದೆ, ನಮ್ಮ ನಮ್ಮನ್ನು ಯಾರು ಕೂಡ ಗುರುತಿಸೋಲ್ಲ, ನಮಗೆ ಯಾರು ಸಪೋರ್ಟಿವ್ಸ್ ಇಲ್ಲ. This is the this is the thinking of way. ಈ ವೇ ಏನು ಮಾಡುತ್ತೆ ಅಂದರೆ ಸಂಬಡೀಸ್ ಹರ್ಟ್ಸ್, ಕೆಲವೊಬ್ಬೊಬ್ಬರಿಗೆ ಹರ್ಟ್ ಆಗ್ತಕ್ಕಂಥದ್ದು ಬರ್ತದೆ. ಯಾರೋ ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಏನೆಲ್ಲ ಒಳ್ಳೆಯ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಅಫ್ಕೋರ್ಸ್ ಗ್ರಹಗಳ ಸ್ಥಿತಿಗತಿಗಳೇ ಈಗಿರೋದ್ರಿಂದ ನೀವು ನಿಮ್ಮಲ್ಲಿ ಆ ಭಾವಗಳು ಬರ್ಬೋದು. ಆದರೆ ಆದರೆ ನೋಡ್ಕೊಳ್ಳಿ, ಯಾರನ್ನ ಚಾನಲ್ ನೋಡ್ತಿದ್ದೀರೋ ಖಂಡಿತವಾಗಿ ನೋಡ್ಕೊಳ್ಳಿ. ಬಟ್ ನಮ್ಮಲ್ಲಿ ಈ ಥರದ ನ್ಯೂನ್ಯತೆಗಳಿರ್ಬೋದಪ್ಪ, ಹೇಗೆ ಅವು ನಾವು ಹೇಗೆ ಬದಲಾಗಬೇಕು, ಓ ಸೊ ನಾನು ಇದರಲ್ಲಿ ತಪ್ಪಾಗ್ತಿದೆ, ಇದನ್ನು ತಿದ್ಕೊಳ್ಳೋಣ. ನಿಜವಾಗ್ಲೂ ಅದಕ್ಕೆ ಹೇಳಿದ prevention is better than cure. ಇದೇ ಪರಿಹಾರ ನಿಮಗೆ ಖಂಡಿತವಾಗಿ ಪರಿಣಾಮವಾಗಿ ಬರಕತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನಿಮ್ಮ ಬಗ್ಗೆ ಆಲೋಚನೆಗಳನ್ನು ಮಾಡ್ಕೊಳ್ಳಿ. What is right, what is good, ಇದು ನಿಮಗೆ ಮಾರ್ಗಸೂಚಿ ಆಗ್ತದೆ. ಅಫ್ಕೋರ್ಸ್ ಬಟ್ ಮಿಥುನ ರಾಶಿ ಸಾಧ್ಯವಾದಷ್ಟು ಅಹಂ ಕಡಿಮೆ ಮಾಡಿಕೊಂಡು ಆಧ್ಯಾತ್ಮಿಕತೆಯನ್ನು ಬೆಳೆಸ್ಕೊಳ್ಳಿ. ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತದೆ. ಲಗ್ನದಲ್ಲೇ ಬುಧನಿದ್ದು ಅದರ ಆರೋಗ್ಯ ಉಪಶಮನ ಆಗ್ತಕ್ಕಂಥದ್ದಿದ್ದರೂ ನೋಡಿ ಎರಡು ಮಾರಕ ಸ್ಥಾನಕ್ಕೆ ಹೋಗ್ತದೆ. ನಿಮ್ಮ ಮಾತೇ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತದೆ. Please don't go that. ಆ ಥರ ಹೋಗ್ಲಿಕ್ಕೆ ಹೋಗ್ಬೇಡಿ ಮಿಥುನ ರಾಶಿಯವ್ರಿಗೆ. ಅದು ಸಾಧ್ಯವಾದಷ್ಟು ಕೂಡ ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ವಿಷ್ಣು ಸಹಸ್ರನಾಮವನ್ನು ನೀವು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಲಗ್ನಕ್ಕೆ ಬುಧ ಬರ್ತಾರೆ, ಹನ್ನೆರಡರಾಧಿಪತಿ ತೃತೀಯಾಧಿಪತಿ ಆಗಿರ್ತಕ್ಕಂಥದ್ದು. ಹನ್ನೆರಡರ ಸ್ಥಾನದಲ್ಲಿ ಗುರು ಅಸ್ತಂಗತ, ಹಾಗೆ ಧನಾಧಿಪತಿ ಅಸ್ತಂಗತ, ಖರ್ಚುಗಳು ಜಾಸ್ತಿ, ಯೂಶಲಿ ಖರ್ಚುಗಳು ಜಾಸ್ತಿ ಇದೆ, ಮತ್ತೆ ಮುಂದುವರಿತದೆ. ಹೋದ ವಾರನೂ ಕೂಡ ಖರ್ಚುಗಳು ಜಾಸ್ತಿ ಇತ್ತು, ಕೆಲವೊಂದು ಹಾಸ್ಪಿಟಲ್ ವಿಸಿಟ್ ಆಗಿತ್ತು, ಹಾಸ್ಪಿಟಲ್ಗೋಸ್ಕರ ಖರ್ಚುಗಳನ್ನು ಮಾಡ್ಬೋದಾಯಿತು. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇದ್ದಕ್ಕಿದ್ದಾಗೆ ಯಾವುದಾದ್ರೂ ಒಂದು ಬರ್ತಲೇ ಇರ್ತದೆ. ಈ ವಾರದಲ್ಲೂ ನಾವು ನೋಡಿದ್ರೆ ಚಂದ್ರನ ಸ್ಥಾನ ದಶಮ, ಏಕಾದಶ, ದ್ವಾದಶ ಲಗ್ನಕ್ಕೆ ಬರ್ತಾ ಇದ್ದಾನೆ. ಎರಡರ ಸ್ಥಾನದಲ್ಲಿ ಕುಜ ಮತ್ತು ಕೇತುಗಳಿರೋದ್ರಿಂದ ಕುಟುಂಬದ ವ್ಯಾಜ್ಯಗಳು ಅಥವಾ ಕುಟುಂಬದ ಮನಸ್ತಾಪಗಳು ಫೈರಿ ನೇಚರಿಂದ ಇವೆಲ್ಲ ಬಂದ್ಬಿಡ್ತದೆ. ಸ್ವಲ್ಪ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಜ್ಞಾನಿಗಳಾಗಿ ಜ್ಞಾನಿಗಳಾಗಿ ಅರ್ಥಾತ್ ಮುಂಗೋಪಗಳನ್ನು ಬಿಟ್ಕೊಳ್ಳಿ. ಒಂಬತ್ತರ ಸ್ಥಾನ ಜ್ಞಾನ ಸ್ಥಾನದಲ್ಲಿ ಶನಿ ಇದ್ದಾನೆ. ಜ್ಞಾನ ಆಧ್ಯಾತ್ಮಿಕವಾದಂಥ ಒಲವುಗಳು ಬೆಳೆಸ್ಕೋಬೇಕು, ಸುಧಾರಣೆಗಳನ್ನು ಮಾಡ್ಕೋಬೇಕು.
ಅವಾಗ ದೇವರ ಆಶೀರ್ವಾದ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಅನ್ನೆಸೆಸರಿಯಾಗಿ ಖರ್ಚುಗಳ ಮೇಲೆ ಹಿ ಹಿಡಿತವನ್ನು ಸಾಧಿಸ್ಕೊಳ್ಳಿ, ಅನ್ನೆಸೆಸರಿ ದೂರ ಮಾಡಿ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಸಪ್ತಮಾಧಿಪತಿ ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮ್ಯಾನೇಜಬಲ್ ಆಗ್ತದೆ, ಮ್ಯಾನೇಜ್ ಆಗ್ತಕ್ಕಂಥದ್ದಿರ್ತದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ, ಶಿವನ ಸ್ತೋತ್ರಗಳು ಕಟಕ ರಾಶಿಯವ್ರು ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವರಿಗೆ ಮೋಜು ಮಸ್ತಿ ಎಲ್ಲ ಇತ್ತು, ಆದರೆ ಈಗ ಸ್ವಲ್ಪ ಕಟ್ಟಾಗ್ತದೆ. ಗುರು ಅಸ್ತಂಗತ, ಏಕಾದಶ ಭಾವದಲ್ಲಿ ಅಸ್ತಂಗತನಾಗಿದ್ದಾನೆ. ನಾನು ಮಾಡಿದ್ದೆ ಅಂತಕ್ಕಂಥ ವಾದಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೊಡ್ತದೆ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಲಾಭಾಧಿಪತಿ ನಷ್ಟಕ್ಕೆ ಬರ್ತಾ ಇದ್ದಾನೆ, ಚೂರು ನಷ್ಟಗಳು ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿ ಶನಿ ಅಧರ್ಮವಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಮಾಡ್ತಕ್ಕಂಥದ್ದಿರ್ತದೆ. ಸಪ್ತಮ ಭಾವದಲ್ಲಿ ರಾಹು ನಿಮಗೆ ಸಂಗಾತಿಯ ಬಗ್ಗೆ ನಿರಾಸಾದಾಯಕವಾಗಿರ್ತಕ್ಕಂಥ ಪ್ರಕೃತಿ ಪ್ರವೃತ್ತಿಗಳು ಬರ್ತದೆ. ಇವೆಲ್ಲ ಸ್ವಲ್ಪ ನೋಡ್ಕೋಬೇಕಾಗಿರ್ತಕ್ಕಂಥದ್ದಿರುತ್ತೆ. ಬಟ್ ಅಫ್ಕೋರ್ಸ್ ಖಂಡಿತ ಬರ್ತದೆ. ನೋಡಿ, ನೀವು ಸಾವಿರ ಮಾತಾಡ್ಬೋದು, ಮತ್ತೊಂದು ಮಾತಾಡ್ಬೋದು, ಇವೆಲ್ಲಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಲಗ್ನದಲ್ಲೇ ಕುಜ ಕೇತುರಿದ್ದಾರೆ. ಕಾನ್ಫ್ಲಿಕ್ಟ್ ಇನ್ ವೈವಾಹಿಕ ಜೀವನ, ಬಟ್ ದುಡಿಮೆಯಲ್ಲಿ ಓಕೆ ಯಶಸ್ಸನ್ನು ಕೊಡ್ಬೋದು. ರಾಜಕೀಯವಾಗಿರ್ತಕ್ಕಂಥ ಯಶಸ್ಸು, ನಿಮ್ಮ ಒಂದು ಸ್ವಪ್ರಯತ್ನದ ಗೆಲುವನ್ನು ಸಾಧಿಸ್ಬೋದು. ಆದರೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ರಿಂದ ವಿಷ್ಣುವಿನ ಸಹಸ್ರನಾಮ, ಸಾಧ್ಯವಾದಷ್ಟು ಹೆಸರು ಕಾಳನ್ನು ಆಗಿಂದಾಗೆ ವಿಷ್ಣುವಿನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು, ಆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಖಂಡಿತ ಒಳ್ಳೆಯದಾಗುತ್ತೆ, ನಷ್ಟ ಕಡಿಮೆ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನದಿಂದ ಏಕಾದಶ ಭಾವಕ್ಕೆ ಬರ್ತಾ ಇದ್ದಾರೆ. ಕನ್ಯಾ ರಾಶಿ ನೋಡಿ, ಒಂದು ವಿಚಾರಗಳನ್ನ ತಗೊಂಡಾಗ ಕನ್ಯಾ ರಾಶಿಯವರು ತಂದೆಯೊಟ್ಟಿಗಿನ ಮನಸ್ತಾಪಗಳು ಬರ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ತಮ್ಮ ತಂದೆಯ ತಪ್ಪುಗಳು ಅರಿವಾಗ್ತಕ್ಕಂಥ ಕಾಲ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಸಪ್ತಮದಲ್ಲಿ ಯಾರಿದ್ದಾರೆ? ಶನಿ ಇದ್ದಾರೆ. ಧರ್ಮಕ್ಕೆ ಜಾಸ್ತಿ ಪ್ರಿಯಾರಿಟಿ ಕೊಡ್ತದೆ. ತಮ್ಮ ಎದುರಾಳಿಗಳು ಯಾರೇ ಆಗಿರ್ಬೋದು, ಅವರು ಸ್ವಲ್ಪ ಧಾರ್ಮಿಕತೆಯನ್ನು ನೋಡ್ಕೊಳ್ಳಿ ಅಂತಕ್ಕಂಥ ವಾದಗಳು ಬರ್ತದೆ. ಆದರೆ ಅಫ್ಕೋರ್ಸ್ ಒಂದು ರೀತಿಯಾಗಿ ಇವರ ಜ್ಞಾನ ಮಾರ್ಗ ಸ್ವಲ್ಪ ಲಾಭ ಕೊಡುತ್ತೆ. ಖಂಡಿತವಾಗಿ ಭಾಳ ವಿಶೇಷವಾಗಿ ಕನ್ಯಾ ರಾಶಿಯವರು ಇವೆಲ್ಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಒಂದು ಕುಜ ಮತ್ತು ಕೇತುರಿದ್ದಾರೆ. ಕುಜ ಕೇತು ಏನು ಮಾಡುತ್ತೆ ಅಂದರೆ ನಷ್ಟಸ್ಥಾನದಲ್ಲಿರ್ತಕ್ಕಂಥದ್ದು, ಅಷ್ಟಮಾಧಿಪತಿ ನಷ್ಟಸ್ಥಾನ, ತೃತೀಯಾಧಿಪತಿ ನಷ್ಟಮ ಸ್ಥಾನ, ಜೊತೆಗೆ ಸೂರ್ಯ ಸಹಿತವಾಗಿ ದಶಮ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಇವೆಲ್ಲ ಸ್ವಲ್ಪ ಒಡೆತಗಳು ಬೀಳ್ತಕ್ಕಂಥದ್ದಿರುತ್ತೆ. ಅನ್ನೆಸೆಸರಿಯಾಗಿ ನೀವು ವಾದ ವಿವಾದ ಕೇಳಿದಲೇ ಇರ್ತಕ್ಕಂಥದ್ದು ಈ ವಾರನೂ ಕೂಡ ನೋಡ್ಕೋಬೇಕು ಕನ್ಯಾ ರಾಶಿಯವರು.
ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗೆ ಗುರಿಯಾಗ್ತಕ್ಕಂಥದ್ದು ಕಾಣಿಸ್ತದೆ. ಆರರ ಸ್ಥಾನದಲ್ಲಿ ರಾಹು ಇದ್ದಾನೆ. ರಾಹು ನಿಮಗೆ ಒಳ್ಳೆಯ ನಾಲೆಡ್ಜ್ ಕೆಲಸದಲ್ಲಿ ಕೊಡ್ತದೆ, ಕೆಲಸವನ್ನು ಪ್ರೇರೇಪಿತವಾಗಿ ಮಾಡ್ತಕ್ಕಂಥವೆಲ್ಲವನ್ನ ಮಾಡ್ತದೆ. ಹಾಗೆಯೇ ಕನ್ಯಾ ರಾಶಿಯವರು ವೈವಾಹಿಕ ಜೀವನದಲ್ಲೂ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು. ಶನಿ ಇದ್ದಾಗ ತುಂಬ ಸ್ಟ್ರಿಕ್ಟ್ ಮಾಡಲಿಕ್ಕೆ ಹೋಗ್ತೀರಾ. ಆ ಸ್ಟ್ರಿಕ್ಟ್ ಮಾಡೋಕ್ಕೆ ಹೋದಾಗ ಏನಾಗ್ತದೆ, ಸ್ವಲ್ಪ ಮಟ್ಟಿಗೆ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅಷ್ಟಮ ಸ್ಥಾನದ ಅಧಿಪತಿ ಯಾರು? ಹನ್ನೆರಡರ ಸ್ಥಾನದಲ್ಲಿದ್ದಾನೆ. ಕೆಲವೊಂದು ನಿಗೂಢ ಕಾರ್ಯಗಳು ನಿಮ್ಮನ್ನು ನಷ್ಟವನ್ನು ಮಾಡಿಸ್ತದೆ ಇದ್ದಕ್ಕಿದ್ದಾಗೆ. ಅವೆಲ್ಲ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ನೀವು ಸುಬ್ರಹ್ಮಣ್ಯನ ದೇವಸ್ಥಾನವನ್ನು ಭೇಟಿ ಮಾಡಿ, ತೊಗರಿ ಬೇಳೆಯನ್ನು ಕೊಡಿ. ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಯಾವಾಗಲೂ ಈ ಮಂತ್ರಗಳನ್ನು ಹೇಳಿ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿ ನೋಡಿ, ತುಲಾರಾಶಿಯವರೆಗೆ ಬಂದರೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಇದ್ದಾನೆ. ಬಿಸ್ನೆಸ್ ನಡೀತಾ ಇದೆ, ಆದರೆ ಲಾಭ ಬರ್ತಾ ಇಲ್ಲ. ಕೆಲವೊಮ್ಮೊಮ್ಮೆ ಲಾಭ, ಆದರೆ ಕೆಲವೊಮ್ಮೊಮ್ಮೆ ಮೋಸ, ಇವೆಲ್ಲ ತೋರಿಸ್ತದೆ. ಕಾರಕೋಬ ಕೆಲವೊಂದು ಕಾರಕ ಏನು ಮಾಡ್ತದೆ ಅಂದರೆ ಸಪ್ತಮಾಧಿಪತಿಯ ಸಪ್ತಮ ಅದಕ್ಕೂ ಯಾರೋ ಅಧಿಪತಿ ಶುಕ್ರ ಕೆಲವೊಂದು ಸಾರಿ ಚೆನ್ನಾಗಿ, ಕೆಲವೊಂದು ಬಾರಿ ಸೋಲುಗಳು ಅಂತ ನೋಡಿದ್ವಿ. ಚಂದ್ರ ಸಹಿತವಾಗಿರ್ತಕ್ಕಂಥದ್ದು ಚಂದ್ರನ ಸ್ಥಾನ ನೋಡ್ಕೊಂಬಂದಾಗಲೂ ಕೂಡ ಒಳ್ಳೆಯ ಸ್ಥಾನದಲ್ಲಿದೆ. ತುಲಾರಾಶಿಯವರಿಗೆ ಫಿಫ್ಟಿ ಫಿಫ್ಟಿ ಈ ವಾರದ ತತ್ವ. ಲಾಭಸ್ಥಾನದಲ್ಲಿ ಕುಜಕೇತು, ಒಮ್ಮೊಮ್ಮೆ ಚೆನ್ನಾಗಿ ಲಾಭ. ದಶಮ ಸ್ಥಾನದಲ್ಲಿ ಬುಧ ಬರ್ತಾ ಇದ್ದಾರೆ, ಒಂದು ಸ್ವಲ್ಪವಾಗಿ ಚೂರು ಕೈ ಹಿಡಿತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಷ್ಟಮಾಧಿಪತಿ ಆಗಿರ್ತಕ್ಕಂಥದ್ದು ಅರ್ಥಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಓಕೆ, ಬಿಸ್ನೆಸ್ಸಲ್ಲಿ ನಡೆಯುತ್ತೆ, ತೊಂದರೆ ಇಲ್ಲ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೂ ನಡೀತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳು ಕೂಡ ಶುಭ ಇರ್ತಕ್ಕಂಥಿರುತ್ತೆ. ಒಂಬತ್ತರ ಸ್ಥಾನದ ಸ್ಥಾನದಲ್ಲಿ ಗುರು ಅಸ್ತಂಗತ. ಸ್ವಲ್ಪ ಸುಳ್ಳು ಹೇಳೋದು ಕಡಿಮೆ ಮಾಡಬೇಕಾಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೂ ಭಾಳ ಮುಖ್ಯ. ಅನಿವಾರ್ಯವಾಗಿ ಇದ್ದಾಗ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಅನ್ನೆಸೆಸರಿ ಸುಳ್ಳುಗಳು ನಿಮ್ಮನ್ನು ಒಂದು ರೀತಿಯಾಗಿ ಸಮಸ್ಯೆಯನ್ನು ಸಿಲುಕಿಸ್ತದೆ, ಅದನ್ನು ನೋಡ್ಕೋಬೇಕು. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ನೋಡಿ, ರಾಶಿ ಅಧಿಪತಿ ದಶಮ ಸ್ಥಾನದಲ್ಲಿರೋದ್ರಿಂದ ಹುಮ್ಮಸ್ಸು ಬರ್ತದೆ, ಮ್ಯಾಕ್ಸಿಮಮ್ ಹುಮ್ಮಸ್ಸು ಇದ್ದೇ ಇರ್ತದೆ. ಈ ಬುಧನ ಬದಲಾವಣೆ, ಅಷ್ಟಮಾಧಿಪತಿ ಒಂಬತ್ತು ಸ್ಥಾನಕ್ಕೆ ಬರ್ತಾನೆ. ಕಾನ್ ಒಂದು ರೀತಿಯಾಗಿ ಕೆಲವೊಂದು ಕಾನ್ಫ್ ಕಾಂಪ್ರಮೈಸ್, ಕೆಲವೊಂದು ಒಳಿತುಗಳು ಮ್ಯಾಕ್ಸಿಮಮ್ ಇದು ನಡೀತದೆ. ವೃಶ್ಚಿಕ ರಾಶಿಯವರಿಗೆ ಇದು ಒಳ್ಳೆಯ ಕಾಲ ಈ ವಾರ. ಖಂಡಿತವಾಗಿ ನಿಮ್ಮ ಏನು ಡಿಸೈರ್ ಅಂತ ಕರಿತೀವೋ, ಈ ಪಂಚಮ ಸ್ಥಾನದಲ್ಲಿ ಶನಿ ಇದ್ದಾನೆ. ಧಾರ್ಮಿಕ ಹಾಗೆ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು, ಕೆಲವೊಂದು ಧಾರ್ಮಿಕ ಕ್ಷೇತ್ರಗಳು ನೋಡಬೇಕು ಅಂತಕ್ಕಂಥ ಆಸೆ ಆಕಾಂಕ್ಷೆಗಳು ನೆರವೇರ್ಬಿಡುತ್ತೆ. ಅನ್ನೆಸೆಸರಿ ತಲೆ ಒಳಗೆ ಏನೇನೋ ಹುಳಗಳನ್ನು ಬಿಟ್ಕೊಳ್ಬೇಡಿ ಯಾರು ವೃಶ್ಚಿಕ ರಾಶಿಯವ್ರಿಗೆ. ಈ ಕೆಲವೊಂದು ಕೌಟುಂಬಿಕ ವಿಚಾರಗಳನ್ನು ಬಂದಾಗ, ಅಲ್ಲಿ ಅನ್ನೆಸೆಸರಿಯಾಗಿ ಯಾವುದಾದ್ರು ವಿಚಾರಕ್ಕೆ ಬಂದಾಗ ಅದಕ್ಕೆ ಏನೋ ಒಂದು ರೀತಿಯಾಗಿ ಬಣ್ಣ ಹಚ್ಚತಕ್ಕಂಥ ಕೆಲಸವನ್ನು ಮಾಡಬೇಡಿ.
ಕುಟುಂಬದ ಮಾತುಕತೆಗಳಲ್ಲಿ ಇನ್ವಾಲ್ವ್ಮೆಂಟ್ ಬೇಡ, ನಿಮ್ಮದು ಹಸ್ತಕ್ಷೇಪ ಬೇಡ. ಸಾತ್ವಿಕತೆಯೇ ಆದಷ್ಟು ಮಾತಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೋಡಿ, ಧನಾಧಿಪತಿಯಾಗಿರ್ತಕ್ಕಂಥ ಅಸ್ತಮ ಸ್ಥಾನ ಅಸ್ತಂಗತನಾಗಿದ್ದಾನೆ. ಅಷ್ಟಮ ಸ್ಥಾನದಲ್ಲಿ ಒಂದು ರೀತಿಯಾಗಿ ಅಸ್ತಂಗತ ಅಷ್ಟಮ ಸ್ಥಾನ ಒಳಿತು ಅಂತಕ್ಕಂಥದ್ದು ನೋಡ್ಬೋದು. ಧನಾಗಮ ಬರ್ತಕ್ಕಂಥದ್ದು ಇರ್ತದೆ, ಕಷ್ಟ ನಷ್ಟಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ, ಶುಭ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ನೆರವೇರ್ತಕ್ಕಂಥದ್ದು ನಾವು ನೋಡ್ಬೋದು. ಖಂಡಿತವಾಗಿ ವೃಶ್ಚಿಕ ರಾಶಿಯವರ ವಿಚಾರಕ್ಕೆ ಬಂದಾಗ ಬಿಸ್ನೆಸ್ಸು ವಹಿವಾಟುಗಳು ಕೂಡ ಒಂದು ರೀತಿಯಾಗಿ ಚೆನ್ನಾಗಿ ನಡೀತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆ ಅಥವಾ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ನಿಮಗೊಂದಷ್ಟು ಸ್ಟ್ಯಾಮಿನವನ್ನು ಕೊಡ್ತದೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, ಬಿಸ್ನೆಸ್ ಸ್ವಲ್ಪ ಡಲ್ ಆಗ್ತದೆ. ಆರೋಗ್ಯದ ಹಾಗೆ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಮದುವೆ ವಿಳಂಬತೆ ತೋರಿಸ್ತದೆ. ಯಾಕೋ ಪ್ರಯತ್ನ ಪಟ್ಟೆ ಸ್ವಲ್ಪ ಸಾಧ್ಯತೆ ಇಲ್ಲ. ಇಲ್ಲಿ ಮನಸ್ಸು ಕೂಡ ಕಾನ್ಫ್ಲಿಕ್ಟ್ ಆಗ್ತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ತೋರಿಸ್ತದೆ. ಬಟ್ ಒಂದು ವಿಚಾರ, ವಿದ್ಯಾಭ್ಯಾಸದಲ್ಲಿ ನೀವು ಪ್ರಾಮಾಣಿಕ ಪ್ರಯತ್ನಗಳ ವಿದ್ಯಾರ್ಥಿಗಳಾದರೆ ಅಫ್ಕೋರ್ಸ್ ಖಂಡಿತ ಒಳ್ಳೆಯ ಅಂಕಗಳನ್ನು ಗಳಿಸ್ಬೋದು. ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ತಗೋಬೋದು ಧನುರಾಶಿಯವ್ರಿಗೆ. ಹಾಗೆ ಬಿಸ್ನೆಸ್ಸಲ್ಲಿ ಹೊಸ ನಾಲೆಡ್ಜ್ ಈ ಥರ ಮಾಡಿದ್ದೆ, ಅಟ್ಲೀಸ್ಟ್ ಈಗ ಬೇರೆ ಬದಲಾವಣೆಯನ್ನು ಮಾಡ್ಕೊಳ್ಳೋಣ, ಖಂಡಿತ ಸಾಧ್ಯತೆ ಬರ್ತದೆ. ಆದರೆ ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಚೂರು ವೈವಾಹಿಕ ಜೀವನದಲ್ಲಿ ಕಾನ್ಫ್ಲಿಕ್ಟ್ ಬರ್ತದೆ. ಬುಧನ ಶಾಂತಿಯನ್ನು ಮಾಡಿಕೊಳ್ಳಿ. ಬುಧನ ಶಾಂತಿ ಅರ್ಥಾತ್ ಸಾಧ್ಯವಾದಷ್ಟು ನಿತ್ಯ ಸುಮಂಗಳಿಯವರಿಗೆ ಈ ವಾರದಲ್ಲಿ ಏನಾದರೂ ನಿಮ್ಮ ದ್ರವ್ಯಗಳನ್ನು, ಮಂಗಳ ದ್ರವ್ಯಗಳನ್ನು ಕೊಟ್ಟು ಅವರನ್ನು ಒಂದು ಮನಸ್ಪ್ರೀತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಆ ಥರದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಧನುರಾಶಿಯವರು ಭಾಳ ಮುಖ್ಯ. ಹಾಗೆ ಮಕರ ರಾಶಿ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ನಷ್ಟಾಧಿಪತಿಯಾಗಿರ್ತಕ್ಕಂಥದ್ದು ಅಸ್ತಂಗತನಾಗಿದ್ದಾನೆ ಆರರ ಸ್ಥಾನದಲ್ಲಿ. ಏನಾಗ್ತದೆ ಈ ಮಕರ ರಾಶಿಯವರಿಗೆ ಆರೋಗ್ಯ ಹಾಗೆ ಖರ್ಚುಗಳ ಮೇಲೆ ಸ್ವಲ್ಪ ಮಟ್ಟಿಗೆ, ಸಾಲದ ಹಿಡಿತ ಮೇಲೆ ಸ್ವಲ್ಪ ಮಟ್ಟಿಗೆ ಲಿಬರೇಟ್, ಒಂದು ಸ್ವಲ್ಪ ಬಿಡುಗಡೆ ಅಂತ ನೋಡಿ, ಬಿಡುಗಡೆ ಸಿಗ್ತದೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಅಷ್ಟಮ ಸ್ಥಾನದಲ್ಲಿ ಕುಜ ಕೇತುರಿದ್ದಾರೆ. ಒಂದು ರೀತಿಯಾಗಿ ನೀವು ನಿಗೂಢ ಕಾರ್ಯಗಳು ಅಥವಾ ಕಷ್ಟಪಟ್ಟು ದುಡಿದ್ರೆ ಒಂದೊಂದು ಸರಿ ಹನ್ನೆರಡು ಮನೆ ಬರ್ತದೆ. ರಾಹು ಎರಡರ ಸ್ಥಾನದಲ್ಲಿರೋದ್ರಿಂದ ಕೆಲವೊಮ್ಮೆ ನೋಡಿ ಮಕರ ರಾಶಿಯವರು ಇಲ್ಲೀಗಲ್ ಆಕ್ಟಿವಿಟೀಸು ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳು ಬಂದ್ಬಿಡ್ತದೆ. ಅದು ಒಮ್ಮೊಮ್ಮೆ ಆಪತ್ತುಗಳು, ಹಾಗೆ ಒಮ್ಮೊಮ್ಮೆ ಲಾಭಗಳು ಇದು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸಾತ್ವಿಕವಾಗಿದ್ದಷ್ಟು ಒಳ್ಳೆಯದಾಗ್ತದೆ ಮಕರ ರಾಶಿ. ಹಾಗೆ ಸಾಧ್ಯವಾದಷ್ಟು ಅಡಿಕ್ಷನ್ ಪ್ರಿಯರಾಗಿದ್ದರೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಎದುರಿಸ್ಬೇಕು, ಆರೋಗ್ಯದಲ್ಲಿ ಸಮಸ್ಯೆ ಬಂದ್ಬಿಡುತ್ತೆ, ಎಚ್ಚರವಾಗಿರಬೇಕು. ಪಂಚಮಾಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಮಜಾವನ್ನು ಮಾಡಲಿಕ್ಕೋಸ್ಕರ, ಮಜಾ ತುಂಬ ಮಜಾ, ಸೊಫೆಸ್ಟಿಕೇಟೆಡ್ಡು ಲಕ್ಸುರಿ ಲೈಫ್ ನೀಡ್ ಮಾಡಲಿಕ್ಕೋಸ್ಕರ ಕೆಲವೊಮ್ಮೊಮ್ಮೆ ತಪ್ಪು ಹೆಜ್ಜೆಗಳನ್ನಿಟ್ಟರೆ ಆಪತ್ತುಗಳು ಬರುತ್ತೆ. ಸ್ವಲ್ಪ ಎಚ್ಚರವಾಗಿರಬೇಕು.
ಅದನ್ನಷ್ಟು ನೋಡಿಕೊಂಡ್ರೆ ಮಕರ ರಾಶಿಯವರಿಗೆ ಈ ವಾರ ಐವತ್ತರ ಅನುಪಾತದಲ್ಲಿರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ಮೇಲೆ ಹಿಡಿತವನ್ನು ಸಾಧಿಸಬೇಕು. ವ್ಯಾಪಾರಸ್ಥರಿಗೆ ಕೂಡ ಫಿಫ್ಟಿ ಫಿಫ್ಟಿ ಇರ್ತಕ್ಕಂಥದ್ದು ನಾವು ಈ ಮಕರ ರಾಶಿಯವ್ರಿಗೆ ನೋಡಿದ್ವಿ. ಸಾಧ್ಯವಾದಷ್ಟು ದುರ್ಗಾರಾಧನೆಯನ್ನು ಮಾಡಿಕೊಂಡಷ್ಟು ಒಳ್ಳೆಯದಿದೆ. ಹಾಗೆ ಕುಂಭರಾಶಿಗೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ಲಗ್ನ ರಾಹು ಏನು ಮಾಡುತ್ತೆ? ಸೋ ಮೆನಿ ಐಡಿಯಾಸ್ ಆಫ್ ಕೊಡುತ್ತೆ. ಈಗ ಆ ಐಡಿಯಾಸು. ಹಾಗೆ ಇನ್ನೊಂದು ವಿಚಾರ, ಕುಂಭರಾಶಿಯವ್ರಿಗೆ ಅನ್ನೆಸಸರಿಯಾಗಿ ತಲೆಯಲ್ಲಿ ಹುಳ ಬಿಟ್ಕೋಬೇಡಿ. ಅಫ್ಕೋರ್ಸ್ ಖಂಡಿತವಾಗಿ ಚಾಲೆಂಜ್ ಮಾಡ್ತೀನಿ, ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಅನ್ನೆಸಸರಿ ಥಾಟ್ಸ್ ಎಲಾಬ್ರೇಟ್ ಮಾಡುತ್ತೆ, ಅದನ್ನೇ ಎಲಾಸ್ಟೈಸ್ ಮಾಡ್ತಕ್ಕಂಥದ್ದು. ಪಾಸಿಟಿವ್ ವ್ಯಕ್ತ ಮಾಡಿ, ಅದರ ಬಗ್ಗೆ ಆದಷ್ಟು ಪಾಸಿಟಿವ್ ಆಗ್ತಾ ಬರುತ್ತೆ. ನೆಗೆಟಿವ್ ಯೋಚನೆ ಮಾಡಿ, ಅದನ್ನೇ ನೆಗೆಟಿವ್ ಟ್ರೆಂಡಲ್ಲಿ ನೆಗೆಟಿವ್ ಟ್ರೆಂಡಲ್ಲಿ ತೊಗೊಂಡುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಕುಂಭರಾಶಿಯವರು ಮೊದಲು ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ಳಿ. This is the main point. ಲಾಭದಲ್ಲಿ ಕೆಲವೊಂದು ಕೊರತೆಗಳಾದರೂ ಸಹಿತ ಮನಸ್ಥಿತಿಯನ್ನು ಶುಭ್ರವಾಗಿಟ್ಕೊಂಡ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲುವು ಸಾಧ್ಯತೆ ಇರುತ್ತಿಲ್ಲ. ಅಂದರೆ ಮನಸ್ತಾಪಗಳು ಕುಟುಂಬ ಅಂತ ನೋಡಿದ್ವಿ. ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು, ಪಂಚಮ ಸ್ಥಾನ ಅಸ್ತಂಗತನಾಗಿದ್ದಾನೆ ತಿಳ್ಕೊಳ್ಳಿ, ಏನಾಗ್ತದೆ? ಮನಸ್ತಾಪಗಳು ಸಂಗಾತಿಯೊಟ್ಟಿಗೆ ಪ್ರೀತಿ ಪಾತ್ರರೊಟ್ಟಿಗೆ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೊ ಹಾಗಾಗಿ ಸಾಧ್ಯವಾದಷ್ಟು ಏನು ಮಾಡ್ತೀರಿ, ತಮ್ಮ ಮನಸ್ಸನ್ನು ದೈವಿಕವಾಗಿ ಹಾಗೆ ಶುಭ್ರವಾಗಿ ಯೋಚನೆಗಳನ್ನು ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಇದೊಂದು ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಧನುರಾ ಅಂದರೆ ಕುಂಭರಾಶಿಯವರ ಒಂದು ಫಲಗಳು ಉತ್ಕೃಷ್ಟವಾಗ್ತಕ್ಕಂಥಿರುತ್ತೆ. ಈ ಇದ್ದಕ್ಕಿದ್ದಾಗೆ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥಿರುತ್ತೆ. ಅಫ್ಕೋರ್ಸ್ ಬಿಸ್ನೆಸ್ ಸ್ಥಾನದಲ್ಲಿ ಕುಜಕೇತುರಿದ್ದಾರೆ. ಕುಜಕೇತು ಅಸ್ತಂಗತ, ಒಮ್ಮೊಮ್ಮೆ ವಿಪರೀತ ಹಣ ಬರ್ತಕ್ಕಂಥದ್ದಿರುತ್ತೆ. ತೃತೀಯ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಶುಕ್ರ, ನಿಮ್ಮ ಎಫರ್ಟು ಮಾತುಕತೆಗಳಿಂದ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ಕುಟುಂಬ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮ್ಮ ಕುಟುಂಬವನ್ನು ಅಧಿಕವಾಗಿ ಪ್ರೊಟೆಕ್ಟ್ ಮಾಡ್ತಕ್ಕಂಥ ಕೇಪಬಿಲಿಟಿ ಕೊಡುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ಕುಂಭರಾಶಿಯವರಿಗೆ ಒಳ್ಳೆಯ ಒಂದು ಆಲೋಚನೆಗಳೇ ನಿಮಗೆ ಶುಭವಾರವನ್ನು ಮಾಡ್ತದೆ. ಖಂಡಿತವಾಗಿ ನನ್ನ ಅನಾಲಿಸಿಸ್ ಪ್ರಕಾರ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ಶಿವನ ಆರಾಧನೆ, ದುರ್ಗಾ ಮಂತ್ರಗಳು, ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಕೊನೆಯದಾಗಿ ಮೀನರಾಶಿಗೆ ಈ ವಾರ ಹೇಗಿರ್ತದೆ ನೋಡಿ. ಮೀನರಾಶಿಯವರು ನನ್ನ ಒಂದು ಅನಾಲಿಸಿಸ್ ಪ್ರಕಾರ ಭಾಳಷ್ಟು ಕೂಡ ಕಷ್ಟಪಟ್ಟು ಕೆಲಸಗಳನ್ನು ಮಾಡ್ತೀರಿ. ಅನ್ನೆಸಸರಿಯಾಗಿ ನಿಮಗೆ ಖರ್ಚುಗಳು, ನಿಂದನೆಗಳು ಅಥವಾ ಮನಸ್ತಾಪಗಳು ಏನೋ ಒಂದು ಮನಸ್ಸಲ್ಲಿ ಇರ್ತಕ್ಕಂಥದ್ದು ಕಾಣಿಸುತ್ತೆ. ಆದರೆ ಅನ್ನೆಸಸರಿಯಾಗಿ ತಮ್ಮ ಕುಟುಂಬನೋ ಮನೆನೋ ಅಥವಾ ಮತ್ತೊಂದರ ವಿಚಾರದಲ್ಲಿ ತಲ್ಲೀನತೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಏನಾಗ್ತದೆ, ಶನಿ ಲಗ್ನದಲ್ಲಿದ್ದಾಗ ನಿಮಗೇನು ಮಾಡುತ್ತೆ, ಆಲೋಚನೆ ಶಕ್ತಿಗಳು ದೀರ್ಘಕಾಲವಾಗಿ ಬರುತ್ತೆ. ಅದು ಕಷ್ಟದ್ದೇ ಯೋಚನೆ ಮಾಡ್ತಿದ್ರೆ ಅದನ್ನೇ ಜಾಸ್ತಿ ತಗೊಂಡೋಗ್ಬಿಡುತ್ತೆ. ಅದರ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಚಂದ್ರನ ಸ್ಥಾನ ತೃ ಧನಸ್ಥಾನ, ಚ ತೃತೀಯ, ಚತುರ್ಥ, ಪಂಚಮದಲ್ಲಿ ಹಾದು ಹೋಗೋದ್ರಿಂದ ನಕ್ಷತ್ರಗಳನ್ನು ನಾವು ನೋಡ್ಕೊಂಡಾದ್ರಿಂದ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಅನ್ನೆಸೆಸರಿಯಾಗಿ ಯೋಚನೆಗಳನ್ನು ಮಾಡಬೇಡಿ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಶುಭ ಇರ್ತಕ್ಕಂಥದ್ದು ಅಶುಭ ಎರಡು ಕೊಡುತ್ತೆ. ಎಫರ್ಟ್ ಮೋರ್ ಇಂಪಾರ್ಟೆಂಟ್ ವಿದ್ಯಾರ್ಥಿಗೆ. ಹಾಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಪಂಚಮ ಸ್ಥಾನಕ್ಕೆ ಬಂದಾಗ ಸುಮ್ಮನೆ ಖರ್ಚುಗಳು ಆಗ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿ ವಿಶೇಷವಾಗಿ ಸಂಗಾತಿಯೊಟ್ಟಿಗಿನ ಒಲವುಗಳು, ಬಾಂಡಿಂಗ್ ಜಾಸ್ತಿ ಆಗ್ತಾ ಬರ್ತದೆ ಮೀನರಾಶಿಯವರು. ಇಲ್ಲಿ ರಾಹು ಶಾಂತಿಯನ್ನು ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಅನ್ನೆಸೆಸರಿಯಾಗಿ ಯಾರೊಟ್ಟಿಗೂ ವ್ಯಾಜ್ಯಗಳನ್ನು ಮಾಡ್ಕೊಳ್ಳೋದು ಬೇಡ. ಆದರೆ ಒಂದು ವಿಚಾರ, ಮೀನರಾಶಿಯವರಿಗೆ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಈ ಒಂದು ವಾರದಲ್ಲಿರ್ತದೆ. ಖಂಡಿತವಾಗಿ ಈ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ರಾಹು ಶಾಂತಿಗೋಸ್ಕರ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರ ಏನಪ್ಪ ಅಂತಂದರೆ, ನೋಡಿ, ಒಂದು ಹಸಿರು ಬಟ್ಟೆಯಲ್ಲಿ ಉದ್ದಿನ ಕಾಳನ್ನು ಒಂದು ಬಕ್ಸೆ ಹಾಕ್ಕೊಳ್ಳಿ. ಬುಧವಾರಗಳಂದು ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದನ್ನು ಆಗಿಂದಾಗೆ ಮಾಡ್ತಾ ಇದ್ದರೆ ರಾಹುವಿನ ಶಾಂತಿ ಆಗುತ್ತೆ. ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಒಂದು ಮನಸ್ಥಿತಿ ಶುಭ್ರವಾಗಿರ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲ. ಸ್ನೇಹಿತರೆ, ನನ್ನ ಅನಿಸಿಕೆ ಪ್ರಕಾರ ಈ ವಾರದಲ್ಲಿ ಎಲ್ಲರಿಗೂ ಶುಭವಾಗಲಿ, ಸನ್ಮಂಗಳವನ್ನು ಪರಮಾತ್ಮ ಉಂಟು ಮಾಡಲಿ, ಯಾರಿಗೂ ತೊಂದರೆ ಕೊಡದಂಗೆ ಆ ಶಕ್ತಿಯನ್ನು ಕೊಡಲಿ ಅಂತ ಪರಮಾತ್ಮನ ಹತ್ರ ಬೇಡ್ಕೊಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.